ಹಲೋ, ನಮಸ್ತೆ ಗೆಳೆಯರೆ. ಈಗ ನಮ್ಮ ಸುತ್ತಮುತ್ತಲಿನ ರಾಜ್ಯಗಳಾದ ಕೇರಳ, ತಮಿಳುನಾಡು ಮತ್ತೆ ಮಧ್ಯಪ್ರದೇಶ ಆಗಲಿ, ಉತ್ತರಾಖಂಡ್ ಆಗಲಿ, ಉತ್ತರ ಪ್ರದೇಶ ಆಗಲಿ, ಪಶ್ಚಿಮ ಬಂಗಾಳ ಆಗಲಿ, ಎಲ್ಲ ಕಡೆ ಲಾರಿ ಅಥವಾ ಯೂಸ್ಡ್ ಟ್ರಕ್ಸ್ ಏನಿರುತ್ತೆ, ಟ್ರೈಲರ್ಸ್ ಏನಿರುತ್ತೆ, ಅದ್ರದ್ದು ಬೆಲೆ ತುಂಬಾನೇ ಕಡಿಮೆ ಆಗಿರುತ್ತೆ ಆ, ಕರ್ನಾಟಕಕ್ಕೆ ಹೋಲಿಕೆ ಮಾಡಿದ್ರೆ. ಸೊ ಅಲ್ಲಿಂದ ನಾವು ಗಾಡಿಗಳನ್ನ ಪರ್ಚೇಸ್ ಮಾಡೋದಾದ್ರೆ ಏನಾದ್ರು ಏನೇನು ತೊಂದರೆಗಳನ್ನ ಎದುರು ಎದುರಿಸಬೇಕಾಗುತ್ತೆ ಅಥವಾ ಎಷ್ಟು ಕಷ್ಟ ಇದೆ ಅಲ್ಲಿಂದ ಟ್ರಕ್ಗಳನ್ನ ಪರ್ಚೇಸ್ ಮಾಡಿ ತರೋದು? ಯಾಕಂದ್ರೆ ಕರ್ನಾಟಕದಲ್ಲಿ ಈಗಾಗಲೇ ಒಂದು ನಾಲ್ಕರಿಂದ ಐದು ಲಕ್ಷ ರೂಪಾಯಿ ಯೂಸ್ಡ್ ಟ್ರಕ್ಗಳಿಗೆ ಬೆಲೆ ಜಾಸ್ತಿ ಇರುತ್ತೆ ಆ, ಹೋಲಿಕೆ ಮಾಡಿದ್ರೆ ಹೊರಗಿನ ಸ್ಟೇಟ್ಗಳಿಗೆ. ಸೊ ಹೇಗೆ ತರಬಹುದು ಅಂತ ಹೇಳಿ ತುಂಬಾ ಕಷ್ಟದ ಪ್ರೊಸೀಜರ್ ಹೌದು. ಯಾಕಂತ ಹೇಳಿದ್ರೆ ತುಂಬಾ ಜನರಿಗೆ ಮೋಸ, ವಂಚನೆ ಆ, ಆಗಿದೆ ಈ ವಿಷಯದಲ್ಲಿ. ಹೊರಗಿನ ಸ್ಟೇಟ್ಗಳನ್ನ ಗಾಡಿಗಳನ್ನ ತರುವಂತದ್ದು ತುಂಬಾ ಕಷ್ಟ ಇದೆ. ಆ, ಯಾವ ರೀತಿ ಅಂತ ಹೇಳಿದ್ರೆ, first of all documentation documentation ಯಾವ ತರ ಇರುತ್ತೆ ಅಂತ ಹೇಳಿದ್ರೆ, ಕೆಲವೊಂದು ಗಾಡಿಗಳಲ್ಲಿ ಲೋನ್ ಇರ್ತವೆ, ಅದ್ರ ಮೇಲೆ ಕೆಲವೊಂದು ಗಾಡಿಗಳು ಸೀಸ್ ಆಗಿರುತ್ತೆ ಫೈನಾನ್ಸ್ ಅಲ್ಲಿ. ಸೊ ಇಂಥ ಸಂದರ್ಭಗಳಲ್ಲಿ ಅಲ್ಲಿದ್ದು ಓನರ್ಸ್ ಏನ್ ಮಾಡ್ತಾರೆ, ದುಡ್ಡನ್ನ ತಗೊಳ್ತಾರೆ, ಡಾಕ್ಯುಮೆಂಟೇಶನ್ ಅನ್ನ ಕರೆಕ್ಟ್ ಆಗಿ ಮಾಡಿಕೊಡೋದಿಲ್ಲ. ಇದು ತುಂಬಾ ಫೇಸ್ ಮಾಡ್ತಾ ಇರುವಂತ ಪ್ರಾಬ್ಲಮ್ ಆಗಿರುತ್ತೆ. ಇದನ್ನ ಅವಾಯ್ಡ್ ಮಾಡ್ಲಿಕ್ಕೋಸ್ಕರ ಹೆಚ್ಚಾಗಿ ಆ, ಹೆಚ್ಚಿನ ಡೀಲರ್ಸ್ ಏನು ಯಾರು ಇರ್ತಾರೆ ಅವರೆಲ್ಲ ಲೋನ್ ಇಲ್ಲದೆ ಇರುವಂತ ಗಾಡಿಗಳನ್ನ ಆ, ನೋಡಿ ತಗೊಂಡ್ಬರುವಂತದ್ದನ್ನ ಜಾಸ್ತಿ ಪ್ರಿಫರ್ ಮಾಡ್ತಾರೆ. ಇದು ಕೂಡ ಲೋನ್ ಇರುವ ಗಾಡಿಗಳನ್ನು ಕೂಡ ಪರ್ಚೇಸ್ ಮಾಡ್ಲಿಕ್ಕೆ ಅವಕಾಶ ಇರ್ತದೆ. ಅಂದ್ರೆ ಹೋಗಿ ಫಸ್ಟ್ ಲೋನ್ ಎಲ್ಲಿದೆ, ಯಾವ ಬ್ಯಾಂಕಲ್ಲಿ ಇದೆ, ಆ ಬ್ಯಾಂಕಿನ ಮ್ಯಾನೇಜರ್ ಅನ್ನ ಕಾಂಟ್ಯಾಕ್ಟ್ ಮಾಡುವಂಥದ್ದು, ಲೋನ್ ಡೀಟೇಲ್ ಅನ್ನು ತ- ಅನ್ನ ತಗೊಳ್ಳುವಂಥದ್ದು, ಮತ್ತೆ ಆರ್ ಸಿ ಮತ್ತೆ ಡಾಕ್ಯುಮೆಂಟ್ ಒರಿಜಿನಲ್ ಎಲ್ಲಿ ಸಿಗುತ್ತೆ, ಯಾರ ಹತ್ರ ಇದೆ, ಫೈನಾನ್ಸ್ ಅಲ್ಲಿ ಇದೆಯೋ, ಕಸ್ಟಮರ್ ಹತ್ರ ಇದೆಯೋ ಅಂತ ಹೇಳಿ ಈ ತರ ವೆರಿಫಿಕೇಶನ್ ಎಲ್ಲ ಮಾಡಬೇಕಾಗುತ್ತೆ. ಸೊ ಕ್ಯಾಶ್ ಇದ್ರೇನೆ ಇಲ್ಲಿ ಡೀಲ್ ಸುಲಭದಲ್ಲಿ ಮಾಡ್ಲಿಕ್ಕೆ ಆಗುವಂಥದ್ದು, ಅಂದ್ರೆ ಸುಲಭದಲ್ಲಿ ಬೈ ಮಾಡ್ಕೊಂಡು ತರ್ಲಿಕ್ಕೆ ಆಗುವಂಥದ್ದು. ಇಲ್ಲಿಂದ ಅಂದ್ರೆ ಕರ್ನಾಟಕದಿಂದ ಇಲ್ಲಿಂದ ಲೋನ್ ಮೂಲಕ ಹೊರಗಿನ ಸ್ಟೇಟ್ ಅನ್ನ ಹೊರಗಿನ ಸ್ಟೇಟ್ನ ಗಾಡಿಗಳನ್ನ ತರೋದು ತುಂಬಾ ಕಷ್ಟ ಇರ್ತದೆ. ಸೊ ಇದು ಪ್ರೊಸೀಜರ್ ಈಗ ಆ, ಮೂರು ತಿಂಗಳಿಂದ ನಾಲ್ಕು ತಿಂಗಳವರೆಗೂ ಕೂಡ ಸಮಯವನ್ನ ತಗೊಳ್ತದೆ. ಅಂದ್ರೆ ಯಾರಾದ್ರೂ ದುಡ್ಡು ಹಾಕಿದ್ರೆ, ಇನ್ವೆಸ್ಟ್ ಮಾಡಿದ್ರೆ ಹೊರಗಿನ ಸ್ಟೇಟ್ನ ಗಾಡಿ ತರಲಿಕ್ಕೆ, ಅದು ಇಷ್ಟೊಂದು ದೊಡ್ಡ ಪ್ರೋಸೆಸ್ ಅದರ ಹಿಂದೆ ಇರುವುದರಿಂದಾಗಿ ಯಾರು ಕೂಡ ಅಂತ ಸಾಹಸಕ್ಕೆ ಕೈ ಹಾಕ್ಲಿಕ್ಕೆ ಹೋಗುದಿಲ್ಲ. ಸೊ ಆದ್ರೂ ಕೂಡ ಕೆಲವೊಂದು ಡೀಲರ್ಸ್ ಅದರ ಹಿಂದೆ ಹೋಗಿ ಮಾಡಿಕೊಂಡು ಯಶಸ್ವಿಯಾಗಿ ತಂದು ಇಲ್ಲಿ ಮಾರಾಟ ಮಾಡ್ತಾರೆ. ಇದು ಕೂಡ ತುಂಬಾ ದೊಡ್ಡ ಬಿಸ್ನೆಸ್ ಅಂತ ಈಗ ಪರಿಗಣಿಸಬಹುದು. ಸೊ ಯಾರಿಗಾದ್ರೂ ಆ ತರ ಹೊರಗಿನ ಸ್ಟೇಟ್ ಇಂದ ಗಾಡಿಗಳನ್ನ ತರಲಿಕ್ಕೆ ಇದ್ರೆ ನಮ್ಮ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಯಾವ ರೀತಿ ಏನು ಪ್ರೊಸೀಜರ್ ಇರುತ್ತೆ ಅಂತ ಹೇಳಿ ನಿಮಗೆ ವಿವರವಾಗಿ ಹೇಳಿಕೊಡ್ತೇನೆ ನಾನು. Okay, thank you.